ನೀನು ಒಳ್ಳೆಯವನಾ ಅಂದರೆ ನೀನು ತಕ್ಷಣ ಆನ್ಸರ್ ಕೊಡಲ್ಲ. ಆದರೆ ಒಳಗೊಳಗೆ ನಿನಗೆ ಗೊತ್ತಿರುತ್ತೆ, ನೀನು ಯಾರಿಗೂ ಕೆಟ್ಟದಾಗಿ ಯೋಚಿಸದೇ ಇರುವವನು, ಎಲ್ಪ್ ಕೇಳಿದ್ರೆ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡುವವನು, ಎಲ್ಲರಿಗೂ ಅಡ್ಜಸ್ಟ್ ಆಗುವವನು. ಆದರೆ ಅಂತಿಮವಾಗಿ ನೋವು ಮಾತ್ರ ನಿನಗೆ ಸಿಗೋದು. ಇವತ್ತು ನಾನು ಮೋಟಿವೇಶನ್ ಕೊಡೋಕೆ ಬಂದಿಲ್ಲ, ಸಿಂಪತಿ ಕೊಡೋಕ್ಕೂ ಬಂದಿಲ್ಲ. ಒಂದು ಸ್ಟ್ರೈಟ್ ಕ್ವಶನ್ ಕೇಳ್ತೀನಿ: ಒಳ್ಳೆಯವರೇ ಯಾಕೆ ಯಾವಾಗಲೂ ಹೆಚ್ಚು ನೋವು ಅನುಭವಿಸ್ತಾರೆ? ಒಳ್ಳೆಯವನ ಮನಸ್ಸು ಬೇರೆ ರೀತಿ ಕೆಲಸ ಮಾಡುತ್ತೆ. ಒಳ್ಳೆಯವನು ಅಂದರೆ ಎಲ್ಲರೂ ಆನೆಸ್ಟ್ ಇರ್ತಾರೆ ಅನ್ನೋ ನಂಬಿಕೆ, ಎಲ್ಲರೂ ಕ್ಲೀನ್ ಹಾರ್ಟ್ ಇರ್ತಾರೆ ಅನ್ನೋ ಭಾವನೆ, ನಾನು ಹೀಗೆ ಮಾಡಲ್ಲ, ಅವನು ಕೂಡ ಹೀಗೆ ಮಾಡಲ್ಲ ಅನ್ನೋ ಥಿಂಕಿಂಗ್. ಇದು ಕೈಂಡ್ನೆಸ್ ಅಲ್ಲ, ಇದೊಂದು ಅಸಂಪ್ಷನ್ನು. ಒಳ್ಳೆಯವರು ಲೋಕವನ್ನು ತಮ್ಮ ಕಣ್ಣಿನಿಂದ ನೋಡ್ತಾರೆ, ಆದರೆ ಲೋಕ ನಿನ್ನ ಕಣ್ಣಿಂದ ನಿನ್ನನ್ನೇ ನೋಡಲ್ಲ. ಇಲ್ಲಿ ಫಸ್ಟ್ ಮಿಸ್ಟೇಕ್ ಆಗೋದು ಎಲ್ಲರೂ ನನ್ನಂಥವರೇ ಅನ್ನೋ ಬಿಲೀಫ್. ಒಳ್ಳೆಯವರು ಟ್ರಸ್ಟ್ ಕೊಡೋದು ತುಂಬ ಈಸಿ. ಎರಡು ಮಾತು ಸ್ವೀಟಾಗಿ ಮಾತನಾಡಿದ್ರೆ ಅವ್ನು ಜೆನ್ಯೂನ್ ಅಂತ ತೀರ್ಮಾನ. ಒಳ್ಳೆಯವರು ಅಬ್ಸರ್ವ್ ಮಾಡಲ್ಲ, ಅನಲೈಸ್ ಮಾಡಲ್ಲ, ಕ್ವಶನ್ ಕೇಳಲ್ಲ. ಅವರಿಗೆ ಡೌಟ್ ಬಂದರೂ ಇಲ್ಲ, ಇವನಿಗೆ ಇರೋದಿಲ್ಲ ಅಂತ ಜಸ್ಟಿಫೈ ಮಾಡ್ಕೊಳ್ತಾರೆ. ಟ್ರಸ್ಟ್ ಅರ್ನ್ ಆಗಬೇಕು, ಆದರೆ ಒಳ್ಳೆಯವರು ಟ್ರಸ್ಟ್ ಡೊನೇಟ್ ಮಾಡ್ತಾರೆ. ಡೊನೇಟ್ ಮಾಡಿದ ಟ್ರಸ್ಟ್ ಎಲ್ಲರ ಕೈಯಲ್ಲೂ ಸೇಫ್ ಇರಲ್ಲ. ಒಳ್ಳೆಯವ್ರು ಹೇಳ್ತಾರೆ, ನಾನು ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಲ್ಲ. ಆದರೆ ಟ್ರೂತ್ ಏನು ಗೊತ್ತಾ? ಮನುಷ್ಯ expectation ಇಲ್ಲದೆ ಬದುಕೋಕ್ಕಾಗಲ್ಲ. ನೀನು ಹೆಲ್ಪ್ ಮಾಡಿದ್ರೆ ಒಂದು thanks expect ಮಾಡ್ತೀಯಾ, ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತೀಯಾ, ಅಟ್ಲೀಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಎಕ್ಸ್ಪೆಕ್ಟ್ ಮಾಡ್ತೀಯಾ. ಆದರೆ ಅದು ಸಿಗದಾಗ ನಿನ್ನ ಮನಸ್ಸು ಹೇಳುತ್ತೆ, ನಾನು ಇಷ್ಟೆಲ್ಲ ಮಾಡಿದ್ರು. expectation ಕೇಳದೆ ಬಂದಿರಬಹುದು, ಆದರೆ ನೋವು ಕಂಪ್ಲೀಟ್ ಆಗಿರುತ್ತೆ. ಒಳ್ಳೆಯವರು ಫೈಟ್ ಮಾಡಲ್ಲ, ಆರ್ಗ್ಯೂ ಮಾಡಲ್ಲ, ಕಿರ್ಚಾಡಲ್ಲ. ಏಕೆ? ಜಗಳ ಮಾಡಿದ್ರೆ ರಿಲೇಷನ್ಶಿಪ್ ಹಾಳಾಗುತ್ತೆ. ಅವನು ಅರ್ಥ ಮಾಡ್ಕೊಳ್ತಾನೆ, ನಾನು ಕಾಮಾಗಿರೋದೇ ಬೆಟರ್. ಆದರೆ ಲೋಕ ಏನು ಮಾಡುತ್ತೆ ಗೊತ್ತಾ? ಮಾತನಾಡದವನ ಮೇಲೆ ಸ್ಲೋ ಆಗಿ ಪ್ರೆಷರ್ ಹಾಕ್ತಾರೆ. ಒಳ್ಳೆಯವನು ಟಾಲರೇಟ್ ಮಾಡ್ತಾನೆ, ಟಾಲರೇಟ್ ಮಾಡ್ತಾನೆ, ಒಂದು ದಿನ ಕಂಪ್ಲೀಟ್ ಬ್ರೇಕ್ ಆಗ್ತಾನೆ. ಒಳ್ಳೆಯವರು ಕೊಡೋದನ್ನೇ ಲೈಫ್ ಅಂತ ಭಾವಿಸ್ತಾರೆ. Time, energy, emotion, money, respect ಎಲ್ಲವನ್ನೂ ಕೊಡ್ತಾರೆ. ಆದರೆ ಪ್ರಾಬ್ಲಮ್ ಏನು ಗೊತ್ತಾ? Over giving creates under value. ನೀನು ಯಾವಾಗಲೂ ಅವೈಲೇಬಲ್ ಇದ್ದರೆ ನಿನ್ನ ಆಬ್ಸೆನ್ಸ್ ಯಾರಿಗೂ ಫೀಲ್ ಆಗಲ್ಲ.
ಒಳ್ಳೆಯವರು ಹರ್ಟ್ ಆದಾಗ ಅವರು ಬ್ಲೇಮ್ ಮಾಡೋದು ಯಾರನ್ನ? ತಮ್ಮನ್ನೇ. ನಾನು ಡಿಫ್ರೆಂಟ್ ಆಗಬೇಕಿತ್ತು, ನಾನು ಸೈಲೆನ್ಸ್ ಇರಬೇಕಿತ್ತು, ನಾನು ಜಾಸ್ತಿ ಕೇರ್ ಮಾಡಿದೆ. ಈ ಸೆಲ್ಫ್ ಬ್ಲೇಮ್ ಓವರ್ ಥಿಂಕಿಂಗ್ ಆಗುತ್ತೆ. ಓವರ್ ಥಿಂಕಿಂಗ್ ಡಿಪ್ರೆಷನ್ ಆಗುತ್ತೆ. ಡಿಪ್ರೆಷನ್ ಲೋನ್ಲಿನೆಸ್ ಆಗುತ್ತೆ. ಒಳ್ಳೆಯವರು ಹೊರಗಿನಿಂದ calm, ಆದರೆ ಒಳಗಿನಿಂದ ಸ್ಟಾರ್ಮ್. ಒಳ್ಳೆಯವನಾಗಿರೋದು ತಪ್ಪಲ್ಲ, ಆದರೆ ಬೌಂಡ್ರೀಸ್ ಇಲ್ಲದ ಕೈಂಡ್ನೆಸ್ ಡೇಂಜರಸ್. ವ್ಯಾಲ್ಯೂ ಇಲ್ಲದ relationship poisonous. Silence without clarity self harm. ಇಂದಿನಿಂದ ಒಂದು ರೂಲ್ ಫಾಲೋ ಮಾಡು. ರೆಸ್ಪೆಕ್ಟ್ ಇಲ್ಲದ ಕಡೆ ಕೈಂಡ್ನೆಸ್ ಸ್ಟಾಪ್ ಮಾಡು. ವ್ಯಾಲ್ಯೂ ಇಲ್ಲದ ಕಡೆ ರಿಲೇಶನ್ಶಿಪ್ ಕ್ವಿಟ್ ಮಾಡು. ಸೆಲ್ಫ್ ರೆಸ್ಪೆಕ್ಟ್ ಕಾಂಪ್ರಮೈಸ್ ಮಾಡಬೇಡ. ಕೊನೆಯದಾಗಿ, ನೀನು ಒಳ್ಳೆಯವನಾಗಿರೋದು ಚೇಂಜ್ ಮಾಡಬೇಡ, ಆದರೆ ಎಲ್ಲರಿಗೂ ಒಳ್ಳೆಯವನಾಗೋ ಹ್ಯಾಬಿಟ್ ಚೇಂಜ್ ಮಾಡು.